ಎಲ್ಲ ರಿಮೋಟ್ ವಿಲೇಜ್ ಅಟ್ಟೆ ಇವ್ರೆ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಸಾಗರ ಏನ್ ನೀವ್ ತರ ಎಲ್ಲೋ ಅಂಡಮಾನ್ ನಿಕೋಬಾರ್ ನಲ್ಲಿ ಎಲ್ಲೋ ಇರುವಂಗಿಲ್ಲ ಅದು ಬೇಕಾದಷ್ಟು ದಿನ ಎವ್ರಿ ಡೇ ದರ್ ಇಸ್ ಎ ಕನೆಕ್ಟಿವಿಟಿ ಡಬಲ್ ರೋಡ್ ಆಗಿದೆ ಮೀಡಿಯನ್ ಇದೆ ದಿನ ಬೆಳಗ್ಗೆ ಆದ್ರೆ ಅಲ್ಲಿರ್ತಕ್ಕಂತ ಶಾಸಕರು ಟಿವಿಲ್ ಬರ್ತಿರ್ತಾರೆ ಟೂ ವೀಕ್ಸ್ ಯಾಕೆ ಅಪಿಲೆ ಎರಡ್ ಸಾವಿರದ ಹತ್ತನೇ ಇಸ್ವಿದು ಹದ್ಮೂರ್ ವರ್ಷ ಆಯ್ತು ಇನ್ನು ಅಡ್ಮಿಷನ್ ಗಿಲ್ಲ ನಾವ್ ಅಡ್ಮಿಟ್ ಮಾಡಿದ್ರೆ ಇನ್ನೊಂದು ಮೂವತ್ತು ವರ್ಷ ಹಂಗೆ ಇರುತ್ತೆ ಆಯ್ತಪ್ಪ ಚೇಂಜ್ ಅರ್ಥ ಆಯ್ತಲ್ಲ ಹಳೆ ಆಸ್ಪತ್ರೆಲಿ ಚೆನ್ನಾಗಿರ್ಲಿಲ್ಲ ಅಂತ ಹೊಸ ಆಸ್ಪತ್ರೆ ಶಿಫ್ಟಿಂಗು ವಾಟ್ ಟು ಡೂ ಸರ್ ಸರ್ ನಾನೊಂದ್ ಪ್ರಶ್ನೆ ಕೇಳ್ತೀನಿ ತಮ್ಗೆ ಬೇಜಾರ್ ಮಾಡ್ಕೋಬೇಡಿ ಹದಿಮೂರು ವರ್ಷ ಹೈಕೋರ್ಟ್ ಬಂದು ಅವ್ರದಿರ ಇನ್ನು ಏನು ಆರ್ಡರ್ ಆಗ್ಲಿಲ್ಲ ಆಯ್ತಾ ತಮ್ಮ ಕಕ್ಷಿಗಾರರಿಗೆ ಏನೋ ಒಂದು ಆ ಕೇಸಿಂದ ಸಿಕ್ಕಿರತಕ್ಕಂತ ರಿಲೀಫ್ ನ ಅವ್ರು ಎಂಜಾಯ್ ಮಾಡಕ್ಕಾಗಿಲ್ಲ ಆಗಿಲ್ಲ ಯಾವ ಕಕ್ಷಿಗಾರನ್ ತಾನೆ ತಿರ್ಗಾ ತಮ್ ನಮ್ಮ ಲಾಯರ್ ನೆನ್ಪಿಸ್ಕೊಂಡು ಅದಕ್ಕೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಸರಿ ಮಾಡಬೇಕು ಅಂತ ಆಸೆ ಇರುತ್ತೆ ಹೇಳಿ ಒಂದು ಒಂದ್ ಒಂದ್ ಪಾಯಿಂಟ್ ಹೇಳಿ ನೀವು ಸಮಾಜದಲ್ಲಿ ಒಂದು ಯೋಚನೆ ಮಾಡೋಣ ಈಗ ಹದಿಮೂರು ವರ್ಷದ ಕೆಳಗಡೆಗೆ ಒಂದ್ ಆರ್ಡರ್ ನಿಮ್ ಫೇವರ್ ನಲ್ಲಿ ಇದೆ ಆ ಫ್ರೂಟ್ಸ್ ಆಫ್ ದಿ ಡಿಗ್ರಿನ ನೀವು ಇದುವರೆಗೆ ತನಕ ಎಂಜಾಯ್ ಮಾಡಕ್ ಆಗ್ಲಿಲ್ಲ ಗೊತ್ತಾಯ್ತಲ್ಲ ಅವ್ರು ಹೈಕೋರ್ಟ್ಗೆ ಬಂದಿದ್ದಾರೆ ಇಲ್ಲ ಸ್ವಾಮಿ ಕೆಳಗಡೆ ಕೋರ್ಟ್ ನಲ್ಲಿ ಮಾಡಿರ್ತಕ್ಕಂತ ತೀರ್ಮಾನ ಸರಿ ಇಲ್ಲ ನಮ್ದಕ್ಕೆ ಸರ್ತಿ ಪುನರಾವಲೋಕನೆ ಮಾಡಿ ನಮ್ಗೇನಿದೆಯೋ ಅದನ್ನ ರಿಲೀಫ್ ಕೊಡಿ ಅಂತ ಅದಕ್ಕೆ ಹದಿಮೂರು ವರ್ಷ ಆಯಿತು ಅದನ್ನು ಪುನರಾವಲೋಕನೆ ಮಾಡಬೇಕೇ ಬೇಡವೇ ಅನ್ನೋದ್ರ ಬಗ್ಗೆನೆ ಇನ್ನೂ ತೀರ್ಮಾನ ಆಗ್ಲಿಲ್ಲ ನಾನು ಇವತ್ತು ಅಡ್ಮಿಟ್ ಮಾಡಿದ್ರೆ ವೆನ್ ವಿಲ್ ದೇ ಸ್ಟ್ಯಾಂಡ್ ಇನ್ ದಿ ಕ್ಯೂ ವೆನ್ ವಿಲ್ ದೇರ್ ಮ್ಯಾಟರ್ ಗೆಟ್ ಇನ್ ಟು ದಿ ಹಿಯಾಗಿ ವಿರ್ ಹ್ಯಾವಿಂಗ್ ಮ್ಯಾಟರ್ಸ್ ಆಫ್ ಟೂ ತೌಸಂಡ್ ತ್ರೀ ಫೋರ್ ಪೆಂಡಿಂಗ್ ವಿತ್ ದಿಸ್ ರೇಟ್ ದಟ್ ವಿ ಆರ್ ಗೋಯಿಂಗ್ ಆನ್ ಇಟ್ ವಿಲ್ ಟೇಕ್ ಅನದರ್ ಟೆನ್ ಇಯರ್ಸ್ ಯು ಸಿ ಬೈ ದೆನ್ಯಾಚುರಲಿ ಆಲ್ ವುಡ್ ಡೈ ಅಂಡ್ ದಿಸ್ ಇಸ್ ಓನ್ಲಿ ಇನ್ ದಿ ಫಸ್ಟ್ಸಿಕ್ವೆಂಟ್ ನಾ ಹೇಳಿದ್ದೆ ಹೇಳಿದ್ದೆನ ತಮ್ಗೆ ಅದನ್ನ ಸ್ವಲ್ಪ ಸೂಚ್ಯವಾಗಿ ಹೇಳಿದೆ ಮನ್ಸಿಗೆ ಬೇಜಾರ್ ಮಾಡ್ಕೋಬಾರ್ದು ಜನ ಅಂತ ಗೊತ್ತಾಯ್ತಲ್ಲ ಅದಕ್ಕೋಸ್ಕರ ಬಿಡಿ ಅದೇನಿದ್ಯೋ ಮಾತಾಡಿ ಸ್ಪೀಡ್ ಪೋಸ್ಟ್ ಅಂತ ಇದು ಎಲ್ಲಿ ಅವ್ರ ಇದು ವಾಸ ವಾಸ ಇರೋದೆಲ್ಲಿ ಅಲ್ಲಿಗೆ ಸ್ಪೀಡ್ ಪೋಸ್ಟ್ ಹೋಗುದಿಲ್ಲ ಹೋಗಲ್ಲ ಹೋಗಲ್ಲ ಅಡ್ಮಿಟ್ ಮಾಡಿ ಕೊಡ್ಸ್ಬೋಣ ಬಿಡಿ ಈ ಟೂ ವೀಕ್ಸ್ ಕೊಟ್ರೆ ಆಮೇಲೆ ಇನ್ ಟೂ ವೀಕ್ಸ್ ತನಾಗೆ ರಜಾ ಫಾರ್ ವಾಟ್ ಫಾರ್ ಖುಷಿ ಏನು ಇನ್ನೊಂದ್ಸತಿ ಕೋರ್ಟ್ ಮುಂದೆ ಕೇಸ್ ಬಂದಿತ್ತು ಅಂತ ಗಿವನ್ ದಿ ಟೈಮ್ ನೋಡಿ ತಾವು ಅರ್ಥ ಮಾಡ್ಕೊಳ್ಳಿ ಗಿವನ್ ದಿ ಟೈಮ್ ವಿ ಮಸ್ಟ್ ಟೇಕ್ ಅಪ್ ಸಚ್ ಮ್ಯಾಟರ್ಸ್ ಆರ್ ಟು ಫೈನಲಿ ಗೆಟ್ ಓವರ್ ಸೊ ಇಫ್ ಯು ಆರ್ ಕ್ಲೀನ್ ಇನ್ ಗೆಟಿಂಗ್ ಇಟ್ ನಿಮ್ ಕಕ್ಷಿಗಾರರಿಗೋ ಅಲ್ಲಿ ನಿಮ್ ಸ್ನೇಹಿತರಿಗೋ ನಿಮ್ಮ ಅಕ್ಕ ಅಕ್ಕಪಕ್ಕ ಯಾರೋ ಇರೋರ್ಗೋ ಯಾರಿಗಾರು ಹೇಳಿ ಗೊತ್ತಾಯ್ತಲ್ಲ ಅಲ್ಲಿ ಊರಿಗೆಲ್ಲ ಒಂದೇ ಮೊಬೈಲ್ ನಂಬರ್ ಇರುತ್ತೆ ಅದಕ್ಕೆ ಏನ್ ಮಾಡ್ತೀರ ನೋಡಿ ನೀವ್ ಅದೇ ಊರ್ನವ್ರ ನೀವ್ ಯಾವ ಊರ್ನೋರು ಸಾಗರ್ ಇದು ಈ ಊರ ಯಾರು ಅಲ್ಲಪ್ಪ ಇದು ಇರೋರು ಯಾವ ಊರು ಕಾರ್ಗಲ್ ಅನ್ನೋದು ಯಾವ ಊರು ಸಾಗರ್ ತಾಲೂಕೇ ತಾನೆ ಇನ್ನೇನ್ ಮಹಾ ಇಡೀ ಸಾಗರ ತಾಲೂಕಲ್ಲಿ ಎರಡ್ ಸತಿ ಓಡಾಡ್ಕೊಂಡ್ ಬಂದು ಎರಡ್ ದಿನ ಸಾಕಪ್ಪ ಎಲ್ಲ ರಿಮೋಟ್ ವಿಲೇಜ್ ಅಟ್ಟೆ ಇವ್ರೆ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಸಾಗರ ಏನ್ ನೀವ್ ತರ ಎಲ್ಲೋ ಅಂಡಮಾನ್ ನಿಕೋಬಾರ್ ನಲ್ಲಿ ಎಲ್ಲೋ ಇರುವಂಗ ಇಲ್ಲ ಅದು ಬೇಕಾದಷ್ಟು ದಿನ ಎವ್ರಿ ಡೇ ದೇರ್ ಇಸ್ ಎ ಕನೆಕ್ಟಿವಿಟಿ ಆ ಮೊದ್ಲಿದ್ದಂಗ ಅಲ್ಲ ಅದು ಈಗ ಚೆನ್ನಾಗಿದೆ ಅಲ್ಲಿ ಡಬಲ್ ರೋಡ್ ಆಗಿದೆ ಮೀಡಿಯನ್ ಇದೆ ದಿನ ಬೆಳಗಾದ್ರೆ ಅಲ್ಲಿರ್ತಕ್ಕಂತ ಶಾಸಕರು ಟಿವಿಲ್ ಬರ್ತಿರ್ತಾರೆ ಅಲ್ವಾ ಆಲ್ ರೈಟ್ ಅಟ್ ರಿಕ್ವೆಸ್ಟ್ ಆಫ್ ಕೌನ್ಸಿಲ್ ಫಾರ್ ರೆಸ್ಪಾಂಡೆಂಟ್ ರಿಯಲ್ ಈಸ್ ದಿಸ್ ಮ್ಯಾಟರ್ ಆನ್ ತರ್ಟೀನ್ ಟ್ವೆಲ್ ಮಾಡಿ ಮುಗಿಸಿ ಮುಗಿಲಿ ಎರಡ್ ಸಾವಿರದ ಹತ್ತರ ಮ್ಯಾಟ್ರು ಪಾರ್ಟಿಷನ್ ಸೂಟು ಗೊತ್ತಾಯ್ತಲ್ಲ ಹ್ಮ್